ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಈ ಹ್ಯಾಬಿಟ್ ಅವ್ರ ಜೊತೆ ನೀವು ಮಾಡೋದ್ರಿಂದ ಬಹಳನೇ ಸೇಫ್, ಸೆಕ್ಯೂರ್ ಫೀಲ್ ಆಗ್ತದೆ. ಒಂದು ಏನು ತಿನ್ನಕತ್ತೀವಿ, ನಮಗೆ ಅದನೋ ಇಲ್ಲೋ ಅದರ ಕಡೆ ಲಕ್ಷ್ಯ ಕೊಡಂಗಿಲ್ಲ. ಹಾಯ್ ಮಾಮೀಸ್, ನಮಸ್ತೆ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನು? ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ನಿಮ್ಮ mom life ಹೆಂಗೆ ನಡ್ದದ ಅಂದ್ರೆ, ಮಗು ಆದ್ಮೇಲೆ, ಮಕ್ಕಳಾದ್ಮೇಲೆ ನಿಮ್ಮ mom life ಜರ್ನಿ ಹೇಗಿದೆ ಅಂತಂತ ಕೇಳಿದ್ರೆ ಏನಂತ ಹೇಳ್ತೀರಿ? ನಂಗೆ ಗೊತ್ತು ಏನು ಹೇಳ್ತೀರಂತ, because experienced ಅಲ್ವಾ. ಏನು ಹೇಳ್ತೀರಂದ್ರೆ ಬಹಳನೇ ಸ್ಟ್ರೆಸ್ಫುಲ್ ಅದ ಮತ್ತು ಭಾಳ ಟಯರ್ಡ್ ಆಗ್ಲತ್ತದ, ನನಗೋಸ್ಕರ ಟೈಮೇ ತಗೊಳಕ್ಕಾಗ್ತಿಲ್ಲ, ಇಡೀ ದಿನ ಮಕ್ಳಿಗೋಸ್ಕರನೇ ಟೈಮ್ ಹೋಗ್ಲತ್ತದ, ಎಲ್ಲಾದರೂ ಹೊರಗಡೆ ಸುತ್ತಕ್ಕೆ ಹೋಗ್ಬೇಕಂದ್ರೆ ಅದೂ ಆಗ್ತಿಲ್ಲ, ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗ್ಬೇಕಂದ್ರೆ ಗಿಲ್ಟ್ ಕಾನ್ಶಿಯಸ್ ಬೇರೆ, ಆಮೇಲೆ ಇಡೀ ದಿನ ಹೇಗೆ ಹೋಗುತ್ತಂತೆ ಗೊತ್ತಾಗಲ್ಲ, ರೆಸ್ಟ್ ಸರಿಯಾಗಿ ಆಗ್ತಿಲ್ಲ, ರಾತ್ರಿ ನಿದ್ದೆ ಸರಿಯಾಗಿ ಆಗ್ತಿಲ್ಲ, ಆಮೇಲೆ ಮುಗಿಯಲಾರದ ಕೆಲಸಗಳು, ಒಂದು ಕೆಲಸ ಮುಗಿದ ತಕ್ಷಣ ಇನ್ನೊಂದು, ಇನ್ನೊಂದು ಮುಗಿದ ತಕ್ಷಣ ಇನ್ನೊಂದು. I think ಈಗ ನೀವು ರಿಲೇಟ್ ಮಾಡ್ಕೋಬಹುದು ಇದಕ್ಕೆ. ಏನು mom life ಭಾಳನೇ ಸ್ಟ್ರೆಸ್ ಅನುಭವಿಸೋದು ಸಹಜ. ನಮ್ಮ mom life ಜರ್ನಿನ ಸ್ಮೂತಾಗಿ ತೊಗೊಂಡು ಹೋಗಕ್ಕೆ ಮತ್ತು ಇಡೀ ದಿನ ನಾವು ಎನರ್ಜೆಟಿಕ್ ಆಗಿ ಸ್ಟ್ರೆಸ್ ಫ್ರೀ ಆಗಿರಕ್ಕ ಯಾವ ರೀತಿ ಸಿಂಪಲ್ ಆದ ಪ್ರಾಕ್ಟಿಕಲ್ ಟಿಪ್ಸ್ನ ಫಾಲೋ ಮಾಡಬಹುದು ಅಂತ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ದಿನಚರಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ, ಅಂದ್ರೆ ಮುಂಜಾನೆ ಎದ್ದ ತಕ್ಷಣ ಕೆಲವೊಂದು ಚಿಕ್ಕ ಚಿಕ್ಕ habits ಫಾಲೋ ಮಾಡೋದ್ರಿಂದ ಹೇಗೆ ನಮ್ಮ ಎನರ್ಜಿನ ಟ್ರಾನ್ಸ್ಫಾರ್ಮ್ ಮಾಡಿ ಇಡೀ ದಿನ ನಮಗೆ ಎನರ್ಜೆಟಿಕ್ ಆಗಿ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಡಕ್ಕೆ ಹೆಲ್ಪ್ ಮಾಡ್ತದಂತ ಈ ವಿಡಿಯೋ ಕೊನೆಯವರೆಗೆ ನೋಡಿದಾಗ ನಿಮಗೆ ಅರ್ಥ ಆಗ್ತದ. ಮೊದಲನೇ ಸಿಂಪಲ್ ಟಿಪ್ ಯಾವ್ದಂತಂದ್ರೆ, ನಮ್ಮ ಮುಂಜಾನೆ ಸ್ಟಾರ್ಟ್ ಆಗೋದೇ ನಾವು ಫ್ರೆಶ್ ಆಗಿಬಿಟ್ಟು ನೀರು ಕುಡಿಯೋದ್ರಿಂದ. ಅದು ಲೂಕ್ವಾರ್ಮ್ ವಾಟರ್ ಆಗಿದ್ರು ಆಗಿರಬಹುದು, ಅಥವಾ ಲೆಮನ್ ವಾಟರು ಆಗಿರ್ಬಹುದು, ಅಥವಾ ಬರೀ ಜಸ್ಟ್ ಪ್ಲೇನ್ ವಾಟರ್ ಆದರೂ ಆಗಿರ್ಬೋದು. ಏನೇ ಆಗಿರಲಿ, ಮುಂಜಾನೆ ಎದ್ದ ತಕ್ಷಣ ಆರಾಮ್ಸೆ ಒಂದೆರಡು ಗ್ಲಾಸ್ ನೀರು ಕುಡೀರಿ ಚೆನ್ನಾಗಿ. ಇದು ಬಹಳ ಬಹಳನೇ ಅವಶ್ಯಕ ಪ್ರತಿ ತಾಯಂದಿರಿಗೂ. ಯಾಕಂದ್ರೆ ನಿಮ್ಮ ದೇಹ ಚೆನ್ನಾಗಿ ಹೈಡ್ರೇಟ್ ಆದಾಗ ಎನರ್ಜಿ ಬೂಸ್ಟ್ ಆಗ್ತದ. ಸೊ ನಿಮ್ದು ದಿನ ಏನು ಸ್ಟಾರ್ಟ್ ಮಾಡ್ತೀರಿ ಅದಕ್ಕೆ ಒಂದು ಒಳ್ಳೆ ಪುಷ್ಟಿ ಸಿಗ್ತದ ಅದಕ್ಕೆ. ಹಾಗಾಗಿ ಇದು ನಿಮ್ಮ ಫಿಸಿಕಲ್ ಹೆಲ್ತಿಗೂ ಇಂಪಾರ್ಟೆಂಟ್ ಆಗ್ತದ, ನಿಮ್ಮ ಮೆಂಟಲ್ ಹೆಲ್ತಿಗೂ ಇಂಪಾರ್ಟೆಂಟ್ ಆಗ್ತದ. ಇದನ್ನು ನಿಮ್ಮ ಸ್ಟ್ರೆಸ್ ಕಡಿಮೆ ಇಡಕ್ಕೆ, ಜಾಸ್ತಿ ಆಂಗ್ಸಿಯಟಿ ಅಂದರೆ ಚಿಂತಾಜನಕವಾಗಿ ಇದ್ದಿದ್ರಂದ್ರೆ ಟೆನ್ಷನ್ನು, ಕನ್ಫ್ಯೂಷನ್ನು ಎಲ್ಲಾನು ಬ್ಯಾಲೆನ್ಸ್ ಮಾಡಕ್ಕೆ ಈ ಮುಂಜಾನೆ ಏನು ಹೈಡ್ರೇಟ್ ಮಾಡ್ಕೋತೀರಲ್ಲ ನಿಮ್ಮ ದೇಹ, ಅದು ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದ. ಒಂದು ಸಂಶೋಧನೆ ಪ್ರಕಾರ ಮುಂಜಾನೆ ನೀವು ಹೈಡ್ರೇಟ್ ಮಾಡ್ಕೋತೀರಲ್ಲ ನಿಮ್ಮ ಬಾಡಿ, ಅಂದರೆ ಚಲೋ ನೀರು ಕುಡಿತೀರಲ್ಲ, ಅದರಿಂದ ನಿಮ್ಮ ಇಡೀ ದಿನದ ಮೂಡು ಹಾಗೂ ನಿಮ್ಗೆ ನೀವು ಏನೇ ಒಂದು ಕೆಲಸ ಮಾಡುವಲ್ಲಿ ನಿಮಗೊಂದು ಫೋಕಸ್ ತಂದು ಕೊಡ್ತದ ಅಂತ ಹೇಳ್ತದ. ಸೊ ದಿನ ಸ್ಟಾರ್ಟ್ ಮಾಡೋಕೆ ಇದು ಒಂದು ಒಳ್ಳೆ ಪವರ್ಫುಲ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ನೀರು ಕುಡಿಯೋದು ಮಿಸ್ ಮಾಡತ್ತಿದ್ರಂದ್ರೆ ಫಸ್ಟ್ ಟೇಕ್ ಟೈಮ್, ಆರಾಮ್ಸೆ ಕೂತು ಒಂದೆರಡು ಗ್ಲಾಸ್ ಚೆನ್ನಾಗಿ ನೀರು ಕುಡೀರಿ ಮುಂಜಾನೆ, because ಅದು ಇಂಪಾರ್ಟೆಂಟ್. ನೆಕ್ಸ್ಟ್ ಟಿಪ್ ಏನಂತಂದ್ರೆ, ನಿಮ್ಮ ಮಕ್ಕಳು ಎದ್ದೇಳೋಕ್ಕಿಂತ ಮುಂಚೆ ನಿಮಗೋಸ್ಕರ ನೀವು ಟೈಮ್ ಕೊಡ್ರಿ. ಅಂದ್ರೆ ಒಂದು 5ರಿಂದ 10 ನಿಮಿಷ ನಿಮಗೋಸ್ಕರ ಟೈಮ್ ತೆಗಿಬೇಕು. ಅವಾಗ ಆರಾಮ್ಸೆ ಕಾಮ ಕೂತು ಡೀಪ್ ಬ್ರೀದಿಂಗ್ ಎಕ್ಸಸೈಸಸ್ ಅಥವಾ ಲೈಟ್ ಏನಾದರೂ ಸ್ಟ್ರೆಚಿಂಗ್ ಎಕ್ಸಸೈಸಸ್ ಮಾಡೋದು ಬಹಳನೇ ಸೂಕ್ತ. ಇದು ಬರೀ ನಿಮ್ಮ ಫಿಸಿಕಲ್ ಹೆಲ್ತಿಗೆ ಅಷ್ಟೇ ಅಲ್ಲ, ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಬ್ಯಾಲೆನ್ಸ್ ಮಾಡಿಡ್ತದ. ಯಾಕಂದ್ರೆ ನಿಮ್ಮ ನರ್ವಸ್ ಸಿಸ್ಟಮ್ ಇದು ಕಾಮ್ ಮಾಡ್ತದೆ. ನಿಮ್ಮ ಮಕ್ಳು ಎದ್ದಾಗ ಏನಾದರೂ ಕೂತಿದ್ರಂದ್ರೆ ಅಬ್ವಿಯಸ್ಲಿ ನಿಮ್ಗೆ ಕೂಡಕ್ಕೆ ಆಗಲ್ಲ. ಮಕ್ಳು ಎದ್ದಿರ್ತಾರಲ್ಲ, ಆ ಕಡೆನೇ ಲಕ್ಷ್ಯ ಇರ್ತದೆ. ಸೊ ಅವರು ಮಲ್ಕೊಂಡಾಗ್ಲೇ ಅವ್ರಿಗಿಂತ ಸ್ವಲ್ಪ ಮುಂಚೆ ಎದ್ದು ಒಂದು 5-10 ನಿಮಿಷ ನಿಮಗೋಸ್ಕರ ಟೈಮ್ ಕೊಡ್ರಿ. ಅವಾಗ ನಿಮ್ಗೆ ಏನೇ ಒಂದು ಇಡೀ ದಿನದಲ್ಲಿ ಚಿಂತೆಗಳಾಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್, ಕನ್ಫ್ಯೂಷನ್ಸ್ ಏನೇ ಇದ್ರೂ ಅದನ್ನೆಲ್ಲ ಟ್ಯಾಕಲ್ ಮಾಡೋಕೆ ನಿಮ್ಮ ಮೈಂಡ್ ಪ್ರಿಪೇರ್ಡ್ ಆಗಿರ್ತದ, ನಿಮಗೆ ಜಾಸ್ತಿ ಸ್ಟ್ರೆಸ್ ಅನ್ಸಂಗಿಲ್ಲ. ಸೊ ಮೇನ್ಲಿ ಏನಂದ್ರೆ ನಿಮಗೊಂದು ಪಾಸಿಟಿವ್ ಮೈಂಡ್ ಸೆಟ್ ರೆಡಿ ಮಾಡಿಕೊಡ್ತದ ನಿಮ್ಗೆ ಇಡೀ ದಿನ ಚೆನ್ನಾಗಿ ಹೋಗಕ್ಕೆ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ, ಇದು ಭಾಳ ಜನ ಕನೆಕ್ಟ್ ಮಾಡ್ಕೋತಿರೋ ಇಲ್ವೋ ನಂಗೆ ಗೊತ್ತಿಲ್ಲ, because ಅಷ್ಟೊಂದು ಇಂಪಾರ್ಟೆಂಟ್ ಅನ್ನಿಸ್ಲಿಕ್ಕಿಲ್ಲ ಭಾಳ ಜನಕ್ಕಿದು. ಬಟ್ ಟ್ರಸ್ಟ್ ಮೀ, ಇದೂ ವೆರಿ ಇಂಪಾರ್ಟೆಂಟ್. ಇದು ನೀವು ಮಾಡಕ್ಕೆ ಸ್ಟಾರ್ಟ್ ಮಾಡ್ರೆ ನಿಮಗೆ ಅನ್ನಿಸ್ತದ, ಅಯ್ಯೋ ಎಷ್ಟು ಸ್ಟ್ರೆಸ್ ಕಡಿಮೆ ಆಗ್ಲತ್ತದ ಈ ಟೈಪ್ ಮಾಡೋದ್ರಿಂದ ಅಂತ. ಏನಂದ್ರೆ ಜರ್ನಲಿಂಗ್. ಅಂದ್ರೆ ಭಾಳ ಏನೋ ಒಂದೆರಡು ಪೇಜ್ ಬರಿ ಅಂತ ಹೇಳತ್ತಿಲ್ಲ, ಜಸ್ಟ್ ಈ ಇಡೀ ದಿನದಾಗ ನಾ ಮಾಡುವ ಮುಖ್ಯವಾದ 3 ಕೆಲಸಗಳು ಬರಿಬೇಕು. ಅಂದ್ರೆ ಟಾಪ್ 3 ಪ್ರಯಾರಿಟೀಸ್ ಕೊಡುವಂಥ ಕೆಲಸಗಳು. ಯಾಕೆ ಇದನ್ನು ಹೇಳತ್ತೀನಿ ಸ್ಟ್ರೆಸ್ ಮಾಡಂದ್ರ, ಈಗ mom life ಅದೇ ಡಿಫ್ರೆನ್ಸ್. ಸಿಂಗಲ್ I mean ಮಗು ಆಗೋಕ್ಕಿಂತ ಮುಂಚೆ, ಮಗು ಆದ್ಮೇಲೆ. ಮಗು ಆದ್ಮೇಲೆ ನಮಗೆ ಬಹಳಷ್ಟು ಕೆಲಸಗಳು ಆಗ್ಬಿಡ್ತಾವೆ. ಮಗುವಿಂದ ಒಂದಿಷ್ಟು ನೋಡ್ಕೊಳ್ಳುವಾದ ಕೆಲಸಗಳು ಸೇರ್ಕೊಂಡಿರ್ತಾವ, ಅದ್ರ ಜೊತೆ ನಮ್ಮ ಕೆಲಸ, ಅದ್ರ ಜೊತೆ ಫ್ಯಾಮಿಲಿ ಕೇರ್ ಬೇರೆ. ಸೊ ಇದೆಲ್ಲ ನಮಗೆ ಸ್ಟ್ರೆಸ್ ತಂದು ಕೊಡ್ತಾರೆ. ನಮಗೆ ಗೊತ್ತಿಲ್ಲದ ಹಾಗೆ ನಾವು ಮಲ್ಟಿ ಟಾಸ್ಕರ್ ಆಗಿಬಿಟ್ಟಿರ್ತೀವಿ, ಒಂದಗಡ ಒಂದು ಕೆಲಸ ಮಾಡ್ತಾನೇ ಇರ್ತೀವಿ. ಸೊ ಆ ಕೆಲಸದ ಗೊಂದಲಗಳಲ್ಲಿ ನಮಗಂತ ಏನು ಮಾಡ್ಕೋಬೇಕಂದಿರ್ತೀವಲ್ಲ, ಆ ಕೆಲಸಗಳ ನೆನಪೇ ಹಾರ್ಬಿಡ್ತೀವಿ. ನಮಗಂತಲ್ಲ, ಏನೇ ಒಂದು ಬೇಸಿಕಲಿ ಇಂಪಾರ್ಟೆಂಟ್ ಕೆಲಸಗಳು ನಮಗೆ ನೆನಪು ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರ್ತಾವ, ಅಥವಾ ಮುಂದಕ್ಕೆ ಹಾಕ್ಬಿಟ್ಟಿರ್ತೀವಿ, ಮತ್ತದು ನೆಕ್ಸ್ಟ್ ಶಿಫ್ಟ್ ಆಗಿರ್ತದೆ. ಅವಾಗ ನಮಗೆ ಸ್ಟ್ರೆಸ್ ಆಗೋದು ಸಹಜ, ಮತ್ತದು ನಮ್ಮ ಮೆಂಟಲ್ ಹೆಲ್ತ್ ಮೇಲೆ ಎಫೆಕ್ಟ್ ಮಾಡ್ತದೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ನೀವು ದಿನ ಏನು ಸ್ಟಾರ್ಟ್ ಮಾಡ್ತೀರಲ್ಲ, ಅವಾಗ ಫಸ್ಟೇ ಒಂದು ಬುಕ್ಕಲ್ಲಿ ಈ ದಿನ ನಾನು ಮಾಡಲೇಬೇಕಾದ 3 ಕೆಲಸಗಳು ಏನಂತ ಬರ್ದಿಟ್ಕೋರಿ. ಸೊ that ಬರ್ದಾಗ ಏನಾಗ್ತದ, ನಾವು ಫೋಕಸ್ಡ್ ಆಗಿರ್ತೀವಿ, ಈ ಕೆಲಸ ನಾನು ಮಾಡ್ಬೇಕಲ್ಲ, ಇವತ್ತು ಮುಗಿಸ್ಬೇಕು, ಇದು ಮುಗಿಸ್ಬೇಕಂತಂದು. ಸೊ ಆವಾಗ ಅವತ್ತಿನ ದಿನ ಆ ಕೆಲಸ ಮುಗಿಸ್ದಾಗ ನಮಗೆ ಸ್ಟ್ರೆಸ್ ಇರಂಗಿಲ್ಲ, because ಆ ಬ್ಯಾಗೇಜ್ ನಾವು ಮರುದಿನ ಕಂಟಿನ್ಯೂ ಮಾಡಂಗಿಲ್ಲಲ್ಲ, ಅವತ್ತಿಂದ ಅವತ್ತೇ ಮುಗಿಸ್ಬಿಟ್ಟಿರ್ತೀವಿ. ಹಾಗಾಗಿ ನಮ್ಮದು ನೆಕ್ಸ್ಟ್ ಡೇ ಏನಿರ್ತದಲ್ಲ ಅದು ಸ್ಟ್ರೆಸ್ ಫ್ರೀಯಾಗಿ ಸ್ಟಾರ್ಟ್ ಆಗ್ತದ, ಆರಾಮ್ಸೆ ಸ್ಟಾರ್ಟ್ ಆಗ್ತದೆ. ಸೊ ನಾನು 3 ಕೆಲಸ ಅಂತ ಹೇಳ್ತಿದ್ದೀನಿ, ನೀವು ಬೇಕಾದ್ರೆ ಒಂದೇ ಬರ್ಕೋಬೋದು ಅಥವಾ 2 ಬರ್ಕೋಬೋದು, ಯಾವುದೇ ಒಂದಿಷ್ಟ. ಒಟ್ಟು ಬರೆಯೋದು ಇಂಪಾರ್ಟೆಂಟ್. ತಲೆಯಲ್ಲಿ ಇಟ್ಕೋಬಹುದು, ತಲೆಯಲ್ಲಿ ಇಟ್ಕೊಂಡಾಗ ಅಷ್ಟೊಂದು ಫೋಕಸ್ಡ್ ಇರಂಗಿಲ್ಲ. ಬರ್ದಾಗ ನಾನು ಮಾಡಿ ಮುಗಿಸ್ಬೇಕು, ಇದು ಒಂದು ಕೆಲಸ ಅದಲ್ಲ ಅಂತ ಅನ್ಕೊಂತಿರ್ತೀವಿ. So it is a good start ಅಂತಲೇ ಹೇಳ್ಬೋದು. Moving on, next tip, simple ಆದ ಒಂದು ಹೆಲ್ದಿ ನ್ಯೂಟ್ರಿಷಿಯಸ್ ಬ್ರೇಕ್ಫಾಸ್ಟ್ ಒಟ್ಟೆನೆ ಸ್ಕಿಪ್ ಮಾಡಬೇಡ್ರಿ ತಾಯಂದ್ರೆ ಎಸ್ಪೆಷಲಿ. ಯಾಕೆ ಹೇಳತ್ತೀನಿ ಇಷ್ಟೊಂದು ಸ್ಟ್ರೆಸ್ ಮಾಡಿ ಅಂತಂದ್ರೆ, ಯೂಶ್ವಲಿ ಏನಾಗ್ತದೆ ಅಂದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಮಕ್ಕಳಿಗೋಸ್ಕರ ಏನೇ ಪ್ರಿಪೇರ್ ಮಾಡಿ ಕೊಡ್ತೀವಲ್ಲ, ಆ ಒಂದು ಝಂಜಟದಾಗ ನಾವೇನು ತಿನ್ನಕತ್ತೀವಿ, ನಮ್ಗೆ ಅದನೋ ಇಲ್ಲೋ ಅದ್ರ ಕಡೆ ಲಕ್ಷ್ಯ ಕೊಡಂಗಿಲ್ಲ. ಬಟ್ ಹಾಗೆ ಮಾಡೋದು ತಪ್ಪಾಗ್ತದೆ. Because ನಮಗೂ ನ್ಯೂಟ್ರಿಷನ್ದು ಎಸೆನ್ಷಿಯಲ್, ನಮ್ಗದು ಅದ್ರಾಗ ಮುಂಜಾನೆ ಏನು ನಮ್ಗೆ ಆ ನರಿಶ್ಮೆಂಟ್ ಬೇಕೋ ಅದು ಸಿಗಲೇಬೇಕು. ಅವಾಗ್ಲೇ ನಮ್ಮದು ಇಡೀ ದಿನ ಎನರ್ಜೆಟಿಕ್ ಆಗಿ ಹೆಲ್ದಿಯಾಗಿ ಇರ್ತದೆ ದಿನ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮದು ಮುಂಜಾನೆ ಬ್ರೇಕ್ಫಾಸ್ಟ್ನ ಮಿಸ್ ಮಾಡ್ಕೋಬೇಡ್ರಿ. ಭಾಳ ಜನ ಅನ್ಸಂಗೇ ಇಲ್ಲ ಅದು. ಆ್ಯಕ್ಚುಲಿ ಮಾಮ್ಸಿಗೆ ನಮಗೆ ರಿಯಲೈಸೇ ಆಗಂಗಿಲ್ಲ ನಾನು ಮಿಸ್ ಮಾಡಿದ್ದೀನಿ ಅಂತ. ಯಾಕಂದರೆ ಏನೋ ಒಂದು ಪ್ರಿಪೇರ್ ಮಾಡಿರ್ತೀವಿ, ಮಕ್ಕಳು ಕೇಳಿದ್ರಂತ ಅವರಿಗೆ ಅವ್ರ ಕಡೆನೇ ಗಮನ ಇರ್ತದೆ ನಮ್ಗೆ, ಅವರಿಗೆ ತಿನ್ನಬೇಕು ಅವ್ರ ಕಡೆನೇ, ನನಗೋಸ್ಕರ ಹೋಗಲಿ ಬಿಡು ಅಂತ ನಮ್ಗೆ ಎಲ್ಲಿ ಮಾಡ್ಕೊಳ್ಳೋದು ಅಂತ ಬಿಟ್ಬಿಡ್ತೀವಿ, ಈ ಥರ ಸ್ಕಿಪ್ ಮಾಡಿಬಿಡ್ತೀವಿ. ಹಂಗೆ ಮಾಡೋದು ಭಾಳನೇ ತಪ್ಪು. ನಾವು ನಮ್ಮ ಕಡೆ ಗಮನ ಕೊಟ್ಟು ಯಾವುದೇ ರೀತಿ ಈ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದು. ನಮ್ಮನ್ನು ನಾವೇ ಚೆನ್ನಾಗಿ ನರಿಶ್ ಮಾಡ್ಕೊಂಡಾಗ ಮಾತ್ರ ನಾವು ಆರೋಗ್ಯನೂ ಚೆನ್ನಾಗಿ ನೋಡ್ಕೋಬಹುದಾಗ್ತದ, ಅದ್ರ ಜೊತೆಗೆ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಿರ್ತದ. ಅಂದ್ರೆ ನಮ್ದು ಇಡೀ ದಿನಾನು ಒಂಥರ ಸ್ಟ್ರೆಸ್ ಫ್ರೀ ಆಗಿ ಹೋಗಕ್ಕೆ ಇದು ಹೆಲ್ಪ್ ಮಾಡ್ತದ. ಬ್ರೇಕ್ಫಾಸ್ಟ್ ಸರಿಯಾದ ಟೈಮಿಗೆ ಮಾಡಿದಾಗ ಅದು ಬ್ಲಡ್ ಶುಗರ್ನು ನಮ್ದು ಸ್ಟೇಬಲ್ ಆಗಿ ಇಡಕ್ಕೆ ಹೆಲ್ಪ್ ಮಾಡ್ತದ. ಸೊ ಬ್ಲಡ್ ಶುಗರ್ ಸ್ಟೇಬಲ್ ಆಗಿತ್ತಂದ್ರೆ ನಮ್ಮ ಮೂಡು ಸ್ಟೇಬಲ್ ಆಗಿರ್ತದ, ಚೆನ್ನಾಗಿರ್ತದ. ಸೊ ನಮ್ಮ ಮೂಡ್ ಚೆನ್ನಾಗಿತ್ತಂದ್ರೆ happy mom is equal to happy kids. ಹಾಗಾಗಿ Moms, ನಿಮ್ಮ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬೇಡಿ. ಇವಾಗ ಲಾಸ್ಟ್ ಬಟ್ ಬಹಳನೇ ಮುಖ್ಯವಾದ ಟಿಪ್ ಏನಂತಂದ್ರೆ, ನಾವು ಮಾಮ್ಸಿಗೆ ಮುಂಜಾನೆ ಎದ್ದ ತಕ್ಷಣ ಮಕ್ಕಳಿಗೆ ಫ್ರೆಶನ್ ಅಪ್ ಮಾಡೋದು, ಅವ್ರಿಗೆ ಸ್ಕೂಲಿಗೆ ರೆಡಿ ಮಾಡೋದು, ಯೂನಿಫಾರ್ಮ್ ಎಲ್ಲ ಹಾಕಿ ಟಿಫಿನ್ ಎಲ್ಲ ಪ್ರಿಪೇರ್ ಮಾಡೋದು, ಈ ಜಂಜಟದಾಗೆ ನಮ್ಮ ಮುಂಜಾನೆನೇ ಮುಗ್ದು ಹೋಗ್ಬಿಡ್ತದೆ. ಸೊ ಇದ್ರ ಒಳಗೆ ನಾವು ಏನು ನೆನ್ಪು ಹಾರ್ತೀವಿ ಅಂತಂದ್ರೆ ಮಕ್ಕಳ ಜೊತೆ ಕನೆಕ್ಟೇ ಆಗಂಗಿಲ್ಲ. ಮಕ್ಕಳ ಜೊತೆ ಒಂದು 2 ನಿಮಿಷ ಕೂತು ಮಾತಾಡೋಕೆ ಟೈಮೇ ತೆಗಿಯಂಗಿಲ್ಲ. ಟೈಮ್ ಆಗ್ಬಿಡ್ತದೆ, ಟೈಮ್ ಆಗ್ಬಿಡ್ತದಂತ ಪಟ ಪಟ ಮಾಡಕ್ಕೆ ಟ್ರೈ ಮಾಡ್ತೀವಿ. ಬಟ್ ಇದೇ ಟೈಮ್ನಾಗ ಮುಂಜಾನೆ ಅವ್ರ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು 2 ನಿಮಿಷ ಮಕ್ಕಳ ಜೊತೆ ಕನೆಕ್ಟ್ ಆಗಕ್ಕೆ ಟೈಮ್ ತೆಗೀರಿ. ನೀವು ಒಂದು 2 ನಿಮಿಷ ಅವ್ರ ಜೊತೆ ಆರಾಮ್ಸೆ ಕೂತು ಮಾತಾಡ್ರಿ. ಅಟ್ಲೀಸ್ಟ್ 2 ಮಿನಿಟ್ಸ್ ಅಂತ ಹೇಳ್ತಿದ್ದೀನಿ ನಾನು. ಅವ್ರಿಗೆ ಒಂದು ಹಗ್ ಮಾಡ್ರಿ, ಅವ್ರ ಜೊತೆ ಚೆನ್ನಾಗಿ ಮಾತಾಡ್ರಿ. Because ಮುಂಜಾನೆ ಈ ಹ್ಯಾಬಿಟ್ ಅವ್ರ ಜೊತೆ ನೀವು ಮಾಡೋದ್ರಿಂದ ಅವ್ರಿಗೆ ಬಹಳನೇ ಸೇಫ್, ಸೆಕ್ಯೂರ್ ಫೀಲ್ ಆಗ್ತದೆ ಒಂದು. ಇನ್ನು ಒಂದು, ನಿಮ್ಮಲ್ಲಿ ಆಕ್ಸಿಟೋಸಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗ್ತದೆ. ಇದು ಬಾಂಡಿಂಗ್ ಹಾರ್ಮೋನ್. ಈ ಹಾರ್ಮೋನ್ ರಿಲೀಸ್ ಆದಾಗ ನಿಮ್ಮ ದೇಹದಲ್ಲಿ ಸ್ಟ್ರೆಸ್ ತಾನಾಗೆ ಕಡಿಮೆ ಆಗ್ತದೆ. ಸೊ ನಿಮ್ಮ ದಿನ ಸ್ಟ್ರೆಸ್ ಫ್ರೀ ಆಗಿರೋಕ್ಕೆ ಇದು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗ್ತದೆ. ಬಟ್ ಇದನ್ನು ಎಷ್ಟೋ ಟೈಮಲ್ಲಿ ನಾವು ಇಗ್ನೋರ್ ಮಾಡಿರ್ತೀವಿ, ನಮಗೆ ಗೊತ್ತಿಲ್ಲದ ಹಾಗೆ ಸ್ಕಿಪ್ ಆಗಿಬಿಟ್ಟಿರ್ತದೆ. ಯಾಕಂದರೆ ನಮಗೆ ಕೆಲಸದ ಝಂಜಟ್, ಅಂದರೆ ಪಟ ಪಟ ಎಲ್ಲ ಮುಗಿಸ್ಬೇಕು, ಮಕ್ಳಿಗೆ ಕಳಿಸ್ಬೇಕು, ಟೈಮ್ ಆಗೋಕ್ಕಿಂತ ಮುಂಚೆ ಅವ್ರಿಗೆ ರೆಡಿ ಮಾಡಿ ಅಂತ ಆ ಒಂದು ರಶಲ್ಲಿ ನಾವು ಇದನ್ನು ನೆನ್ಪು ಹಾರ್ತೀವಿ. ಸೊ ಇವತ್ತಿಂದ ಈ ಹ್ಯಾಬಿಟ್ನ ನೀವೇನಾದರೂ ಮಿಸ್ ಮಾಡತ್ತಿದ್ರಂದ್ರೆ ನಿಮ್ಮ ರೂಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊರಿ. ಒಂದು 2 ನಿಮಿಷ ಮಕ್ಕಳ ಜೊತೆ ಕನೆಕ್ಟ್ ಆಗಕ್ಕೆ ಟೈಮ್ ಕೊಡ್ರಿ. ಅವಾಗ ಮಕ್ಕಳಲ್ಲಿನೂ ಚೇಂಜಸ್ ನೋಡ್ಬೋದು ನೀವು, ಅವ್ರು ಎಷ್ಟು ಸೇಫಾಗಿ ಸೆಕ್ಯೂರ್ ಫೀಲ್ ಆಗಿ ಮಾಡ್ಕೊತಾರ. ಮತ್ತು ನಿಮ್ಮದು ಕೂಡ ಒಂಥರ ಸ್ಟ್ರೆಸ್ ಫ್ರೀ ಅನ್ನಿಸ್ತಿರ್ತದೆ, ಅವಾಗ ಹ್ಯಾಪಿ ಅನ್ನಿಸ್ತಿರ್ತದೆ. ಸೊ ನೀವು ಖುಷಿಯಾಗಿದ್ದಾಗ ನಿಮ್ಮ ಕೆಲಸಗಳನ್ನು ಆರಾಮ್ಸೆ ಖುಷಿಯಾಗಿ ಆಗ್ತಾ ಹೋಗ್ತಾವ. ಫೈನಲಿ ಎಲ್ಲ ತಾಯಂದ್ರಿಗೆ, ಎಲ್ಲ ಮಾಮ್ಸಿಗೆ ನಾ ಏನು ಹೇಳೋದಂತಂದ್ರೆ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ಕೊಳ್ಳೋದು ಅದು ಸೆಲ್ಫಿಶ್ ಅಲ್ಲ. ಮಕ್ಕಳಾದ್ಮೇಲೆ ನನಗೋಸ್ಕರ ಏನು ಕೇರ್ ಮಾಡತ್ತೀನಿ ಇದು ಅಂತ ಗಿಲ್ಟನ್ನು ಫೀಲ್ ಮಾಡ್ಕೋಬಾರ್ದು. ಯಾಕಂತಂದ್ರೆ ಅದು ಸೆಲ್ಫಿಶ್ ಅಲ್ಲ. ಯಾಕಂದ್ರೆ ತಾಯಿ ಆದವಳು ಯಾವಾಗ ಅವಳಿಗೋಸ್ಕರ ಅವಳು ಟೈಮ್ ತೆಗೆದು ಆರಾಮ್ಸೆ ಅವಳೊಂದು ಹ್ಯಾಪಿ ಮೂಡ್ ಅದಾಗಿರ್ತಾಳ, ಅವಾಗ ಮನೆಯಲ್ಲಿ ಕೂಡ ವಾತಾವರಣ ಕಾಮ್ ಆಗಿರ್ತದ, ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಇರ್ತದ. ಹಾಗೆ ಎಲ್ಲ ತಾಯಂದರು ಇದರಿಂದ ಸ್ಟ್ರಾಂಗ್ ಆಗಿ ಇರಕ್ಕನು ಈ ಟಿಪ್ಸ್ ಎಲ್ಲ ಬಹಳನೇ ಹೆಲ್ಪ್ ಮಾಡ್ತಾವ. ಅಂಡ್ ಸ್ಟ್ರಾಂಗ್ ಆಗಿರೋದೇ ನಮ್ಮ ಮಾಮ್ಸ್ ಇಂದು ಸೂಪರ್ ಪವರ್ ಅಂತಾನೆ ಹೇಳ್ಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಂದ ಸ್ವಲ್ಪನಾದ್ರೂ ಮೋಟಿವೇಟೆಡ್ ಅನ್ಸಿದ್ರ, ಇನ್ಸ್ಪೈರ್ ಮಾಡಿತ್ತು ಅಂತಂದ್ರ ಲೈಕ್ ಮಾಡ್ರಿ, ಹಾಗೆ ಬೇರೆ ಮಾಮ್ಸ್ ಜೊತೆ ಇದನ್ನ ಶೇರ್ ಮಾಡ್ರಿ, ಮತ್ತು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಮತ್ತೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.